ಅವನು ಹರಿನಾಮ ಸ್ಮರಣೆ ಮಾಡುತ್ತಿದ್ದುದಲೇ ನಮ್ಮ ಭಟರ ಕೈಯಲ್ಲಿದ್ದ ಆಯುಧವನ್ನು ನಮ್ಮನ್ನೇ ಚಿತ್ರಹಿಂಸೆ ಮಾಡಿದವನು ಪ್ರಭು.
ಹರಿನಾಮ ಸ್ಮರಣೆ, ಹರಿನಾಮ ಸ್ಮರಣೆ.
ಹೌದು ತಂದೆ, ನನಗೆ ಗೊತ್ತಿರುವುದು ಅದೊಂದೇ, ಹರಿನಾಮ ಸ್ಮರಣೆ.
ಎಳೆದುಕೊಂಡು ಹೋಗಿ ಇವನನ್ನು ಕರ್ಣಿಕಾರ ಗುರುಕು. ಅನ್ನ ನೀರು ಕೊಡಬೇಡಿ, ಹಸಿವಿನಿಂದ ನರಳಿ ಸಾಯಲಿ. ಹರಿನಾಮ ಸ್ಮರಣೆ ಹೊಟ್ಟೆ ತುಂಬಿಸದೆ ಎಂಬ ಸತ್ಯ ತಿಳಿದ ಮೇಲೆ ಕರೆತನ್ನಿ.
ಅಪ್ಪಣೆ ಪ್ರಭು.
ಬೇಡಿ ಸ್ವಾಮಿ, ಬೇಡಿ. ಅರಿಯದ ಕಂದನಿಗೆ ಇಂತಹ ಶಿಕ್ಷೆ ಕೊಡುವುದು ಅದ್ಯಾವ ಧರ್ಮ?
ಅರಿಯದ ಕಂದ, ಅರಿಯದ ಕಂದ. ಕಯಾದು ವಂಶ ವೃಕ್ಷವನ್ನು ಮೊಳಕೆಯಲ್ಲಿಯೇ ಚಿವುಟಿ ಹಾಕಬೇಕು. ಅಲಕ್ಷ್ಯ ಮಾಡಿದರೆ ನಮ್ಮ ಸತ್ಕೀರ್ತಿಯ ನಾಶಕ್ಕೆ ನಾವೇ ಕಾರಣರಾಗಬೇಕಾಗುತ್ತದೆ.
ದುಡುಕಬೇಡಿ ಸ್ವಾಮಿ, ಇವನಿಗೆ ನಾನು ತಿಳುವಳಿಕೆ ಹೇಳುತ್ತೇನೆ. ಕಂದ ಪ್ರಹ್ಲಾದ, ನೀನು ಇನ್ನು ಬಾಲಕನು, ಬದುಕಿ ಬಾಳಬೇಕಾದವನು. ವೃಥ ಅವರನ್ನು ಕೆಣಕಿ ಅವರ ಆವೇಶಕ್ಕೆ ಬಲಿಯಾಗಬೇಡ ಕಂದ.
ಹೇಳಮ್ಮ, ಹೇಳುತ್ತೇನೆ.
ನೋಡಿದಿರಾ ನೋಡಿದಿರಾ ಸ್ವಾಮಿ, ನೀವು ಏನೇ ಹೇಳಿ ಅವನು ಕೇಳುತ್ತಾನೆ. ಹೇಳಿ ಹೇಳಿ, ಬೇಕಾದುದನ್ನು ಹೇಳಿ.
ನಾನು ಹೇಳಿದಂತೆ ಹೇಳುವೆಯಾ?
ಹೇಳಿ ತಂದೆ.
ಹೇಳು. ಓಂ ನಮೋ ಹಿರಣ್ಯಕಶಪಾಯ.
ಓಂ ನಮೋ ನಾರಾಯಣ.
ಕಯಾದು, ಇವನು ನಮಗೆ ಮಗನಾಗಿ ಹುಟ್ಟಿಲ್ಲ, ನಮ್ಮ ಕುಲಕ್ಕೆ ಶತ್ರುವಾಗಿ ಜನಿಸಿದ್ದಾನೆ. ಮಹೇಂದ್ರ, ನಿನ್ನ ವಜ್ರಾಯುಧದಿಂದ ಈ ಪ್ರಹ್ಲಾದನನ್ನು ಚಿತ್ರ ಚಿತ್ರ ಮಾಡಿಬಿಡು.
ಬೇಡಿ ಸ್ವಾಮಿ, ಬೇಡಿ. ನೀವಿಲ್ಲದ ಹೊತ್ತಿನಲ್ಲಿ ಈ ಪಾಪಿ ದೇವೇಂದ್ರನು ಬಂದು ನಿಮ್ಮ ವಂಶವೃಕ್ಷವನ್ನೇ ನಾಶ ಮಾಡಲೆಂದು ಬಂದು ವಜ್ರಾಯುಧವೆತ್ತಿದ್ದ. ಈಗ ನೀವೇ ಪ್ರಹ್ಲಾದ ಕುಮಾರನನ್ನು ಕೊಲ್ಲು ಎಂದರೆ ಸುಮ್ಮನೆ ಬಿಡುತ್ತಾನೆಯೇ?
ಆ ಭಯ ನಿನಗೆ ಬೇಡ ತಾಯಿ. ಎಲ್ಲರೂ ಎಲ್ಲ ಸಮಯದಲ್ಲೂ ಒಂದೇ ರೀತಿಯಾಗಿರುವುದಿಲ್ಲ. ಅಜ್ಞಾನದಿಂದ ಅಚಾತುರ್ಯವನ್ನು ಹೊಂದಿರುವ ಆ ಇಂದ್ರನೇ ಬೇರೆ, ನೊಂದು ಕಂಗಾಲಾಗಿರುವ ಈ ಇಂದ್ರನೇ ಬೇರೆ. ದೈತ್ಯೇಂದ್ರ, ಮಗನನ್ನು ಕೊಲ್ಲುವಷ್ಟು ಕಠಿಣನಾಗಬೇಡ.
ಏ, ನನಗೆ ನಿನ್ನ ಉಪದೇಶ ಬೇಕಾಗಿಲ್ಲ. ನೀನು ಇವರನ್ನು ಕೊಲ್ಲುವೆಯೋ ಇಲ್ಲವೋ ಬೊಗಳು.
ಇಲ್ಲ ದೈತ್ಯೇಂದ್ರ, ನನ್ನಿಂದ ಸಾಧ್ಯವಿಲ್ಲ.
ನಿನ್ನಿಂದ ಸಾಧ್ಯವಿಲ್ಲ, ನಿನ್ನಿಂದ ಸಾಧ್ಯವಿಲ್ಲ. ನಾನಿಲ್ಲದ ಸಮಯದಲ್ಲಿ ಅಂತಃಪುರವನ್ನು ಪ್ರವೇಶಿಸಿ ಗರ್ಭದಲ್ಲಿದ್ದ ಅಮರ್ಕವನ್ನು ನಾಶ ಮಾಡಲು ಬಂದ ನೀನು ನನ್ನ ಆಜ್ಞೆಯನ್ನು ಪಾಲಿಸಲು ಸಾಧ್ಯವಿಲ್ಲವೇ?
ದೈತ್ಯೇಂದ್ರ, ಅಂದು ಇವನನ್ನು ಕೊಲ್ಲಲು ಬಯಸಿದ್ದಕ್ಕೆ ಇಂದು ಸ್ಥಾನಭ್ರಷ್ಟನಾಗಿ ಅಲೆದಾಡುತ್ತಿದ್ದೇನೆ. ಇಂದು ಇವನನ್ನು ಕೊಂದೇ ಬಿಟ್ಟರೆ ಇನ್ನೆಂತಹ ದುರ್ಗತಿ ಕಾದಿದೆಯೋ. ಇಲ್ಲ ದೈತ್ಯೇಂದ್ರ, ನನ್ನಿಂದ ಸಾಧ್ಯವಿಲ್ಲ.
ನಿನ್ನಿಂದ ಸಾಧ್ಯವಾಗದು. ಬಲವಾಚೆ. ಅಗ್ನಿ,
ದೇವೇಂದ್ರ,
ಅಗ್ನಿ, ಒಂದು ಬಾರಿ ಈ ಪ್ರಹ್ಲಾದನನ್ನು ಅಪ್ಪಿಕೊಂಡು ಬೂದಿಯು ಸಹ ಉಳಿಯದಂತೆ ಭಸ್ಮ ಮಾಡಿಬಿಡು.
ದೈತ್ಯೇಂದ್ರ, ಕೋಪದಿಂದ ದುಡುಕಿ ಮಗನನ್ನು ಕೊಂದು ಆಮೇಲೆ ಎತ್ತರ ಮಗನು ಮತ್ತೆ ಬರುವುದಿಲ್ಲ.
ಮತ್ತೆಂದು ಬರಬಾರದಂದೇ ಇರಾಜ್ಞೆ. ಮುಗಿಯಿತು, ಸಂಪೂರ್ಣವಾಗಿ ಮುಗಿಯಿತು. ನನ್ನ ಸಾಮ್ರಾಜ್ಯದಲ್ಲಿ ಆ ನನ್ನ ವೈರಿಯ ನಾಮಸ್ಮರಣೆ ಅಳಿಯಿತು, ಅಳಿಯಿತು.
ಉಂಟೆ ಬೆಂಕಿಯ ಜ್ವಾಲೆ ಸುಡುವುದು ಉಂಟೆ, ನಿನ್ನ ಭಕುತರು ಕೆಡುವುದು ಉಂಟೆ, ಬೆಂಕಿಯ ಜ್ವಾಲೆ ಸುಡುವುದು ಉಂಟೆ, ಹರಿ ಹರಿ ಎನ್ನುವ ಜೀವಿಯ ಬಳಿಯು, ಹರಿ ಹರಿ ಎನ್ನುವ ಜೀವಿಯ ಬಳಿಯು ಯಮನ ಪಾಶ ಬರುವುದು ಉಂಟೆ, ಯಮನ ಪಾಶ ಬರುವುದು ಉಂಟೆ. ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ.
ಅಮ್ಮ, ಅಮ್ಮ.
ಪ್ರಹ್ಲಾದ, ಪ್ರಹ್ಲಾದ, ನೀನಿನ್ನೂ ಬದುಕಿದೆಯಾ ಕಂದ? ಬೆಂಕಿಯೇ ನಿನ್ನನ್ನು ಏನು ಮಾಡಲಿಲ್ಲವೇ?
ಇಲ್ಲವಮ್ಮ, ಹರಿಧ್ಯಾನವನ್ನು ಸ್ಮರಿಸಿದರೆ ಯಾವ ಅಪಾಯವೂ ಬರುವುದಿಲ್ಲ. ತಂದೆ, ಶ್ರೀಹರಿ ಭಕ್ತರಕ್ಷಕನು, ಸರ್ವಶಕ್ತನು. ಅವನ ದ್ವೇಷವನ್ನು ಬಿಟ್ಟು ನೀನು ಅವರ ಧ್ಯಾನ ಮಾಡಿದರೆ.
ನಾನು ಅವನ ಧ್ಯಾನ ಮಾಡಬೇಕೆ? ಸೇನಾಧಿಪತಿ
ಪ್ರಭು,
ಈ ಪ್ರಹ್ಲಾದ ಕುಮಾರನನ್ನು ಎಳೆದುಕೊಂಡು ಹೋಗಿ ಹೇಗಾದರೂ ಸರಿ ಇವನ ಸತ್ತ ಸುದ್ದಿ ತಿಳಿದರೆ ಸಾಕು.
ಅಪ್ಪಣೆ ಪ್ರಭು.
ಬೇಡಿ ಸ್ವಾಮಿ, ಬೇಡಿ. ಅಮ್ಮ, ಅಮ್ಮ, ನಿಮ್ಮ ಮಗ ಹರಿದ್ವೇಷಿ, ನನ್ನ ಮಗ ಹರಿಭಕ್ತ. ಇವರ ಇಬ್ಬರ ಕಾಳಗವನ್ನು ನೋಡಿ ನನಗೆ ಏನು ಮಾಡಬೇಕೆಂದೇ ತಿಳಿಯುತ್ತಿಲ್ಲ. ನೀವಾದರೂ ನಿಮ್ಮ ಮಗನಿಗೆ ಬುದ್ಧಿ ಹೇಳಿ. ಬನ್ನಿ ಅಮ್ಮ.
ಹಿರಣ್ಯ, ಹಿರಣ್ಯ,
ಅಮ್ಮ ಬಾ.
ನೀನು ನಾ ಹೆತ್ತ ಮಗನೇ, ನಾ ಬೆಳೆಸಿದ ಹಿರಣ್ಯಕಶಿಪುವೆ?
ನಾನು ಏಕೆ ಸಂದೇಹವೇ?
ಹಾಗೆ ಕಾಣಿಸುತ್ತಿಲ್ಲ. ನಿನ್ನ ನಡೆಗಳು ಬದಲಾಗಿವೆ. ವರ ಪಡೆದು ಬಂದ ಮೇಲೆ ನೀನು ಮೊದಲಿನಂತಿಲ್ಲ.
ಏಕೆ ಅಂತಹ ತಪ್ಪು ನನ್ನಿಂದೇನಾಯಿತು?
ನೀನೇ ಅಭಿನವ ಪರಮೇಶ್ವರನಂತೆ.
ಹೌದು, ಏನೀಗ?
ನಿನ್ನಲ್ಲಿ ಅಹಂಕಾರ ತುಂಬಿ ತುಳುಕುತ್ತಿದೆ.
ತುಳುಕಲೆ
ನಿನ್ನೀ ನೋಟದಲ್ಲಿ ಕರುಣೆಯ ನೆರಳಿಲ್ಲ, ಕಟುಕತನ ಎದ್ದಿ ಕಾಣುತ್ತಿದೆ.
ಕಾಣಲೆ.
ಹೆತ್ತ ಮಗನನ್ನೇ ಕೊಲ್ಲಲು ಆಜ್ಞಾಪಿಸಿರುವೆಯಲ್ಲ, ಏಕೆ?
ಹೆತ್ತ ಮಗ ತಂದೆಗೆ ಅವಿಧೇಯನಾದ ಮಗ ಮಗನಲ್ಲ, ಅವನು ನನ್ನ ಶತ್ರು. ಅದಕ್ಕೆ
ತಂದೆಗೆ ವಿಧೇಯನಾದ ಮಗನು ಮಗನಲ್ಲ, ಆದರೆ ತಾಯಿಗೆ ವಿಧೇಯನಾದ ಮಗನು ವೈರಿ ತಾನೆ.
ಏನೆಂದ್ರೆ ತಾಯಿಗೆ ಅವಿಧೇಯನಾದ ಮಗ ವೈರಿತಾನೆ. ಹಾಗೆ ತಿಳಿದುಕೋ, ಹಾಗೆ ತಿಳಿದುಕೋ.
ಹಿರಣ್ಯ, ಹಿರಣ್ಯ, ತಾಯೆಂಬುವ ವಿಶ್ವಾಸವಿಲ್ಲವೇ ನಿನಗೆ?
ಅದೇಕಿಲ್ಲ, ಅದೇಕಿಲ್ಲ, ಅಪಾರವಾಗಿದೆ, ಅಪಾರವಾಗಿದೆ.
ಸುಳ್ಳು. ಈಗ ನಿನ್ನಲ್ಲಿ ವಿನಯವಿಲ್ಲ, ಹಿರಿಯರಲ್ಲಿ ಗೌರವವಿಲ್ಲ, ವಿಧೇಯತೆ ಇಲ್ಲ.
ಅಮ್ಮ, ನಾನೇ ನಿನ್ನ ತೊಟ್ಟಿನ ಕೂಸಲ್ಲ. ನೀನ್ ಹೇಳುವ ಅರ್ಥಹೀನ ಕಥೆಗಳನ್ನು ಕೇಳುವ ನಂಬುವ ಅಪ್ರಬುದ್ಧ ನಾನಲ್ಲ. ನನ್ನನ್ನು ನೋಡಿದರೆ ಬ್ರಹ್ಮ ಬೆದರುವ, ಹರ ಹೆದರುವ, ಹರಿಸಿಕೆಂದು ಓಡುವ.
ಶಿವ ಶಿವ, ಅಜ್ಞಾನದಿಂದ ನಿನ್ನ ಬುದ್ಧಿ ಕೆಟ್ಟಿದೆ. ತ್ರಿಮೂರ್ತಿಗಳನ್ನು ನಿಂದಿಸುತ್ತಾ ದೈವ ಶಕ್ತಿಯನ್ನು ನಿಂದಿಸುವ ನಿನಗೆ ಇನ್ಯಾವ ಶಕ್ತಿ ತಾನೇ ಸಹಾಯ ಮಾಡಿತು?
ಸಾಕು ಮಾಡು ನಿನ್ನ ಪ್ರಲಾಪ. ನೀನಲ್ಲದೆ ಈ ಮಾತನ್ನು ಬೇರಾರಾದರೂ ಆಡಿದರೆ
ಛೀ, ಪಾಪಿಷ್ಟ, ಹೆಣ್ಣಿನ ಕಣ್ಣೀರು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ. ನನ್ನ ಸೊಸೆಯನ್ನು ಮುಟ್ಟಿಸಿದಲ್ಲಿ ನೀನು ಧಟ್ಟನಾಗಿ ಹೋಗುತ್ತೀಯ. ಹಿರಣ್ಯ, ಹಿರಣ್ಯ,
ಯಾರಲ್ಲಿ? ಸೇನಾಧಿಪತಿ, ಎಳೆದುಕೊಂಡು ಹೋಗಿ ಈ ಮುದಿಗುಬೆಯನ್ನು ಅವರ ಆಶ್ರಮಕ್ಕೆ ತಳ್ಳಿ ಬನ್ನಿ.
ಹಿರಣ್ಯ, ಹಿರಣ್ಯ, ನೀನು ಉದ್ಧಾರವಾಗಲಾರೆ, ಉದ್ಧಾರವಾಗಲಾರೆ, ಉದ್ಧಾರವಾಗಲಾರೆ.
ಸರ್ವೇಶ್ವರನಿಗೆ ವಿವೇಕವಾಣಿ, ಸರ್ವಜ್ಞನಿಗೆ ಬುದ್ಧಿ ಮಾತುಗಳು.